ಶಾಲೆಯಲ್ಲಿ ಸಂಸದರು ಈ ಅವಕಾಶ ಮಾಡಿಕೊಟ್ರಲ್ಲ, ಮೊದಲನೇ ಚಪ್ಪಾಳಿ ಸಂಸದರಿಗೆ ಬಾರಿಸ್ತಾರೆ. ಯಾಕಂದ್ರೆ ಇಂಥ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ನಮ್ಮ ಶಾಲೆ.
Incoming voice call from Sarud.
ಅಕ್ಷರಾಭ್ಯಾಸ ಮಾಡಿರಿ, ಇವತ್ತಿನಿಂದ ಅಕ್ಷರನೇ ಕಲಿಬೇಕು, ಅವರು ಜ್ಞಾನನೇ ವೃದ್ಧಿ ಆಗಬೇಕು. ಇದೊಂದು ಕಿವಿ ಮಾತು ತಂದೆ ತಾಯಿಗಳಿಗೆ. ದಯವಿಟ್ಟು ಮೊಬೈಲ್ ಅನ್ನು ಉಣಿಸುವಾಗ್ಲಿ, ಹೋಮ್ವರ್ಕ್ ಮಾಡಿಸುವಾಗ್ಲಿ, ಯಾವತ್ತು ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಟ್ರಿ ಅಂದ್ರೆ ಅವು ತಿಕ್ಕಿ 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 ನಾಳೆ ಎಪ್ಪಟ್ಟು ಬರ್ಲಾರ್ದಂಗ ಆಗಿ ಹೋಗ್ತವ. ರೇಷನ್ ತೆಗೆದುಕೊಂಡು ಹೋಗ್ಬೇಕಾದ್ರೆ ಎಪ್ಪಟ್ಟು ಸಹಿತ ಬರಂಗಿಲ್ಲ ಹುಡುಗರಿಗೆ, ಹಂಗಾಗಿ ಹೋಗ್ತವ. ಹಾಗಾಗಿ ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಡಬಾರ್ದು ಇನ್ಮೇಲೆ ಇವತ್ತಿನಿಂದ. ನಂತರ ತಾಯಂದಿರು ಒಂಚೂರು ಟಿವಿ ನೋಡು, ಮಧ್ಯಾಹ್ನ ಶಾಲೆಗೆ ಬಂದಾಗ ಒಳ್ಳೆ ಅದೇ ಧಾರಾವಾಹಿ ನಿಮ್ಗೆ ಮಧ್ಯಾಹ್ನ ಹಾಕ್ತಾರೆ, ನೋಡುವಂತ್ರಿ. ಆದ್ರೆ ಮಕ್ಕಳು ಅಭ್ಯಾಸ ಮಾಡುವಾಗ, ಮಕ್ಕಳು ಓದುವಾಗ ಟಿವಿ ಆಗ್ಲಿ ಮೊಬೈಲ್ ಆಗ್ಲಿ ತಂದೆ ತಾಯಿಗಳು ಬಳಸಬಾರ್ರಿ. ಇದೊಂದು ಕಿವಿ ಮಾತು ಮೊದಲು ತಂದೆ ತಾಯಿಗಳಿಗೆ. ನಂತರ ಪ್ರತಿನಿತ್ಯ ಮಕ್ಕಳು ಶಾಲೆಯಿಂದ ಬಂದ ತಕ್ಷಣವೇ ಮೊದಲು ಹೋಮ್ವರ್ಕ್ ಮಾಡಿಸ್ರಿ. ಮಕ್ಕಳಿಗೆ ಸರಿಯಾದ ಜ್ಞಾನವನ್ನು ನೀವು ನೀಡಿದ್ರಿ ಅಂದ್ರೆ ಯಾವತ್ತು ಮಕ್ಕಳು ನಿಮ್ಮನ್ನು ಬಿಟ್ಟು ಹೋಗಲ್ಲ. ಆಮೇಲೆ ಬರುವಾಗ ಬುತ್ತಿ ಕಟ್ಟಿ ಕೊಡ್ತಾರಲ್ಲ, ಈ ಶಾಲೆಯಲ್ಲಿ ಏನು ವಿಶೇಷ ಅಂದ್ರ ಎಲ್ಲರನ್ನ ಒಟ್ಟಿಗೆ ಕುಂದ್ರಿಸಿ ಊಟ ಮಾಡಿಸುವಂತ ಸಂಪ್ರದಾಯ ಶಾಲೆಯಲ್ಲೇ ಅದು. ನೀವು ಏನಾದ್ರು ಕಟ್ಟಿ ಕೊಟ್ರಿ ಅಂದ್ರ, ಕಟ್ಟಿ ಕೊಟ್ಟದ್ರೆ ನೀವು ಒಬ್ಬವನ ಉಣ ಒಬ್ಬವನ ಉಣ ಅಂತ ನೀವೇನಾದ್ರೂ ಒಂಟಿ ಉಣಸಕತ್ತೀರಿ ಅಂದ್ರ ನಾಳೆ ಅವನು ದೊಡ್ಡವನಾಗಿ ಮದುವೆಯಾಗಿ ಹೆಂಡತಿನ ಕರ್ಕೊಂಡು ಒಬ್ಬನೇ ಉಣ್ತಾನ, ನೀವು ಬಿಕಾರಿ ಆಗ್ತೀರಿ. ಯಾವತ್ತು ಮಕ್ಕಳಲ್ಲಿ ಕರ್ಕೊಂಡು ಉಣ್ಣುವಂತ ಸಂಪ್ರದಾಯ.
Incoming voice call from Sahapur.